ತೂಕ ಇಳಿಸೋರು, ಕ್ಯಾಲೋರಿ ಬರ್ನ್ ಮಾಡ ಬಯಸೋರು ಹೆಚ್ಚಿಗೆ ಮಾಡುವ ವ್ಯಾಯಾಮ ಸ್ಕಿಪ್ಪಿಂಗ್. ಅಲ್ಲದೆ ಮಕ್ಕಳ ಎತ್ತರ ಹೆಚ್ಚಿಸಲು, ಎಲ್ಲರ ಮೂಳೆ ಗಟ್ಟಿಗೊಳಿಸಲು ಹಗ್ಗ ಜಿಗಿತ ಅತ್ಯುತ್ತಮ ಆಯ್ಕೆ. ಆ ನಿಟ್ಟಿನಲ್ಲಿ ಸ್ಕಿಪ್ಪಿಂಗ್ನ ಆರೋಗ್ಯ ಪ್ರಯೋಜನಗಳ ಬಗ್ಗೆ ಇಲ್ಲಿದೆ ಉಪಯುಕ್ತ ಮಾಹಿತಿ.
ಕೆಲವೊಬ್ಬರು ಬೆಳಿಗ್ಗೆ ವಾಕಿಂಗ್ ಮತ್ತು ಜಾಗಿಂಗ್ ಅಂತ ಹೋಗುವಾಗ ಕೈಯಲ್ಲಿ ಒಂದು ಸ್ಕಿಪ್ಪಿಂಗ್ ರೋಪನ್ನ ಸಹ ತೆಗೆದುಕೊಂಡು ಹೋಗುತ್ತಾರೆ. ನಮಗೆಲ್ಲ ಇದನ್ನು ನೋಡಿ ಇದರಿಂದ ಏನೆಲ್ಲ ಆರೋಗ್ಯ ಪ್ರಯೋಜನಗಳು ಇವೆ ಅಂತ ಖಂಡಿತವಾಗಿಯೂ ಅನ್ನಿಸಿರುತ್ತದೆ. ಸ್ಕಿಪ್ಪಿಂಗ್ ಒಂದು ಅನುಕೂಲಕರ, ಸುಲಭ ಮತ್ತು ಪರಿಣಾಮಕಾರಿ ಮನೆ ವ್ಯಾಯಾಮಗಳಲ್ಲಿ ಒಂದಾಗಿದೆ. ಸ್ಕಿಪ್ಪಿಂಗ್ ಉತ್ತಮ ಕಾರ್ಡಿಯೋ ಮತ್ತು ಏರೋಬಿಕ್ ವ್ಯಾಯಾಮವಾಗಿದೆ. ಸ್ಕಿಪ್ಪಿಂಗ್ ಹೃದಯದ ಆರೋಗ್ಯ ಸುಧಾರಣೆ ಮಾಡುತ್ತದೆ. ಇದೊಂದು ಅದ್ಭುತ ಹೃದಯದ ವ್ಯಾಯಾಮ ಆಗಿದ್ದು ಹೃದಯದ ಬಡಿತ ಹೆಚ್ಚಿಸುವುದು. ಇದರಿಂದ ಹೃದಯದ ಸ್ನಾಯುಗಳು ತುಂಬಾ ಬಲವಾಗಿ ಆಮ್ಲಜನಕ ಯುಕ್ತ ಮತ್ತು ಆಮ್ಲಜನಕವಿಲ್ಲದೆ ಇರುವ ರಕ್ತವನ್ನ ದೇಹಕ್ಕೆ ಪಂಪ್ ಮಾಡುತ್ತದೆ. ಇದರಿಂದ ಹೃದಯದ ಆರೋಗ್ಯವು ಸುಧಾರಣೆಯಾಗುವುದು ಮತ್ತು ಎತ್ತರವು ಹೆಚ್ಚಾಗುವುದು. ಸ್ಕಿಪ್ಪಿಂಗ್ ಎನ್ನುವುದು ಒಂದು ಸಂಪೂರ್ಣ ದೇಹದ ವ್ಯಾಯಾಮವಾಗಿದೆ. ಇದು ದೇಹದ ಎಲ್ಲಾ ಭಾಗದಲ್ಲಿ ಇರುವಂತಹ ಕೊಬ್ಬನ್ನ ಕರಗಿಸುವುದು ಮತ್ತು ದೇಹವನ್ನ ಕಟ್ಟುಮಸ್ತಾಗಿ ಇಡುವುದು. ಸ್ಕಿಪ್ಪಿಂಗ್ ಎನ್ನುವುದು ಕ್ಯಾಲೋರಿ ದಹಿಸುವುದು ಮತ್ತು ಕೊಬ್ಬು ಕರಗಿಸುವುದು. ಸಾಮಾನ್ಯ ವ್ಯಾಯಾಮಕ್ಕಿಂತಲೂ ಹಗ್ಗ ಜಿಗಿಯುವ ವ್ಯಾಯಾಮದಿಂದ ಬಾಡಿ ಮಾಸ್ ಇಂಡೆಕ್ಸ್ BMI ಸುಧಾರಣೆಯಾಗಿದೆ ಎಂದು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. 10 ನಿಮಿಷ ತೀವ್ರವಾಗಿ ಸ್ಕಿಪ್ಪಿಂಗ್ ಮಾಡಿದರೆ ಅದು 8 ನಿಮಿಷ ಓಡುವುದಕ್ಕೆ ಸಮ ಮತ್ತು ಇದು 1 ಗಂಟೆಗೆ ಸುಮಾರು 1300 ಕ್ಯಾಲೋರಿ ದಹಿಸುವುದು. ಆರಂಭದಲ್ಲಿ ಕನಿಷ್ಠ ಪ್ರತಿನಿತ್ಯವೂ 2ರಿಂದ 3 ನಿಮಿಷ ಕಾಲ ನೀವು ಸ್ಕಿಪ್ಪಿಂಗ್ ಮಾಡಿ ಮತ್ತು ಇದು ಮುಂದುವರಿದಂತೆ ಸಮಯವನ್ನ ಹೆಚ್ಚಿಸುತ್ತಾ ಹೋಗಿ. ಸ್ಕಿಪ್ಪಿಂಗ್ ಸಂಪೂರ್ಣವಾಗಿ ನಿಮ್ಮ ಕೆಳಗಿನ ದೇಹದ ಸ್ನಾಯುಗಳು, ತೊಡೆ, ಭುಜಗಳು, ಬೈಸಪ್ಸ್ ಮತ್ತು ಕಿಬ್ಬೊಟ್ಟೆಯ ಸ್ನಾಯುಗಳ ಮೇಲೆ ಪ್ರಭಾವ ಬೀರುತ್ತದೆ. ಸ್ಕಿಪ್ಪಿಂಗ್ ಸ್ನಾಯುವಿನ ಬಲವನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಸ್ನಾಯುವಿನ ಸಹಿಷ್ಣುತೆಯನ್ನು ಹೆಚ್ಚಿಸುತ್ತದೆ. ಇದು ನಿಮ್ಮ ಸ್ನಾಯುಗಳನ್ನು ದೀರ್ಘಕಾಲದವರೆಗೆ ವ್ಯಾಯಾಮ ಮಾಡಲು ಅನುವು ಮಾಡಿಕೊಡುತ್ತದೆ. ಸ್ಕಿಪ್ಪಿಂಗ್ ಆಡುವಾಗ ಭುಜಗಳನ್ನು ತಿರುಗಿಸುವುದು ಮತ್ತು ಮೇಲೆ ಹಾರುವುದರಿಂದ ದೇಹ ಫ್ಲೆಕ್ಸಿಬಲ್ ಆಗಿರುತ್ತದೆ. ಇದು ದೇಹದಲ್ಲಿನ ಅಂಗಗಳ ಚಲನೆಯನ್ನ ಹೆಚ್ಚಿಸುತ್ತದೆ, ಚಯಾಪಚಯ ಕ್ರಿಯೆಯನ್ನ ವೇಗಗೊಳಿಸುತ್ತದೆ ಮತ್ತು ಅಂಗಗಳ ನಡುವಿನ ಸಮನ್ವಯವನ್ನ ಹೆಚ್ಚಿಸುತ್ತದೆ. ಪ್ರತಿದಿನ ಸ್ಕಿಪ್ ಮಾಡುವುದರಿಂದ ಸ್ನಾಯುಗಳು ಮತ್ತು ತೊಡೆಗಳು ಬಲಗೊಳ್ಳುತ್ತವೆ. ನಿಯಮಿತ ಸ್ಕಿಪ್ಪಿಂಗ್ ಈ ಎಲ್ಲ ಪ್ರಯೋಜನಗಳನ್ನ ಉಂಟು ಮಾಡಲಿದೆ. ಸ್ಕಿಪ್ಪಿಂಗ್ ಶ್ವಾಸಕೋಶ ಕಾರ್ಯವನ್ನ ಸುಧಾರಣೆ ಮಾಡುವುದು, ಉಸಿರಾಟವನ್ನ ಉತ್ತಮಪಡಿಸಿ ಶ್ವಾಸಕೋಶದ ಸಾಮರ್ಥ್ಯವನ್ನ ವೃದ್ಧಿಸುವುದು. ದೀರ್ಘಕಾಲ ತನಕ ಈ ವ್ಯಾಯಾಮ ಮಾಡಿದರೆ ಅದರಿಂದ ಹೃದಯ ರಕ್ತನಾಳದ ಕಾರ್ಯಗಳ ಮೇಲೆ ಧನಾತ್ಮಕ ಪರಿಣಾಮ ಬೀರುವುದು ಮತ್ತು ಆಮ್ಲಜನಕ ತೆಗೆದುಕೊಳ್ಳುವುದನ್ನು ಹೆಚ್ಚಿಸುತ್ತದೆ.
ಸ್ಕಿಪ್ಪಿಂಗ್ ಹೆಚ್ಚಿನ ಪರಿಣಾಮ ಬೀರುವ ವ್ಯಾಯಾಮವಾಗಿದ್ದು ಮೂಳೆಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ವಾರಕ್ಕೆ 2 ಬಾರಿಯಾದರೂ ಸ್ಕಿಪ್ಪಿಂಗ್ ಮಾಡುವುದು ಸೊಂಟದ ಬೆನ್ನುಮೂಳೆಯ ಖನಿಜ ಸಾಂದ್ರತೆಯಲ್ಲಿ ಗಮನಾರ್ಹ ಹೆಚ್ಚಳವನ್ನು ತೋರಿಸುತ್ತದೆ. ಅಸ್ಥಿರಂಧ್ರತೆ ಮತ್ತು ದುರ್ಬಲ ಮೂಳೆಯು ಕಡಿಮೆ ಮೂಳೆ ಸಾಂದ್ರತೆಯ ಪರಿಣಾಮವಾಗಿದೆ. ನಿಯಮಿತವಾಗಿ ಸ್ಕಿಪ್ಪಿಂಗ್ ಮಾಡಿದರೆ ಅದರಿಂದ ಮೂಳೆ ಸಾಂದ್ರತೆ ಸುಧಾರಣೆ ಮಾಡಬಹುದು. ಹಗ್ಗ ಜಿಗಿತದ ತೀವ್ರತೆಯು ಮೂಳೆ ಖನಿಜ ಸಾಂದ್ರತೆ ಮೇಲೆ ಪರಿಣಾಮ ಬೀರುವುದು. ಮಧ್ಯಮದಿಂದ ತೀವ್ರ ರೀತಿಯ ಹಗ್ಗ ಜಿಗಿತವು ಆಸ್ಟಿಯೋಪೆನಿಯಾ ಇರುವ ಜನರಿಗೆ ಸುರಕ್ಷಿತವಾಗಿದೆ ಮತ್ತು ಇದು ಸೊಂಟದ ಮೂಳೆಯ ಖನಿಜ ಸಾಂದ್ರತೆ ಸುಧಾರಿಸುತ್ತದೆ. ನಿಮ್ಮ ವ್ಯಾಯಾಮದ ದಿನಚರಿಯಲ್ಲಿ ಸ್ಕಿಪ್ಪಿಂಗ್ ಅನ್ನು ಸೇರಿಸುವುದು ನಿಮ್ಮ ಸಮತೋಲನ ಮತ್ತು ಸಮನ್ವಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಸ್ಕಿಪ್ಪಿಂಗ್ ಹಗ್ಗವು ನಿರಂತರ ಲಯವನ್ನ ಇಟ್ಟುಕೊಂಡು ತೋಳುಗಳು, ಕಾಲುಗಳ ಸಮನ್ವಯವನ್ನ ಒಳಗೊಂಡಿರುತ್ತದೆ. ಮಧ್ಯಮ ತೀವ್ರತೆಯಲ್ಲಿ ಸ್ಕಿಪ್ಪಿಂಗ್ ಮಾಡುವುದು ಆತಂಕ ಮತ್ತು ಖಿನ್ನತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಸ್ಕಿಪ್ಪಿಂಗ್ ನಿಮ್ಮ ದೇಹ ಮತ್ತು ಮೆದುಳಿನಲ್ಲಿ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತದೆ. ಇದು ಎಂಡಾರ್ಫಿನ್ ಅನ್ನ ಬಿಡುಗಡೆ ಮಾಡುವ ಮೂಲಕ ನಿಮ್ಮ ಮಾನಸಿಕ ಆರೋಗ್ಯವನ್ನ ಸುಧಾರಿಸುತ್ತದೆ. ಎಂಡಾರ್ಫಿನ್ ಎಂಬುದು ಖಿನ್ನತೆಯ ಮನಸ್ಥಿತಿಗಳನ್ನು ಸರಾಗಗೊಳಿಸುವ ಹಾರ್ಮೋನ್ ಆಗಿದೆ. ಮಧ್ಯಮದಿಂದ ತೀವ್ರವಾಗಿ ಸ್ಕಿಪ್ಪಿಂಗ್ನಿಂದ ಆತಂಕ, ಖಿನ್ನತೆ ಮತ್ತು ಮನಸ್ಥಿತಿ ಮೇಲೆ ಧನಾತ್ಮಕ ಪರಿಣಾಮ ಬೀರುವುದು. ವ್ಯಾಯಾಮವು ದೇಹದ ತಾಪಮಾನ ಹೆಚ್ಚಿಸುವುದು ಮತ್ತು ಮೆದುಳಿನಲ್ಲಿ ರಕ್ತದ ಸರಬರಾಜನ್ನ ಅಧಿಕ ಮಾಡುವುದು. ಇದರಿಂದ ಒತ್ತಡ ಕಡಿಮೆಯಾಗುವುದು ಮತ್ತು ಅರಿವಿನ ಅಪಶ್ರುತಿಯು ಕಡಿಮೆಯಾಗುವುದು. ಸ್ಕಿಪ್ಪಿಂಗ್ ಮೆದುಳಿನ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪ್ರತಿದಿನ ತಪ್ಪದೇ ಸ್ಕಿಪ್ಪಿಂಗ್ ಮಾಡಿದರೆ ಮೆದುಳಿನ ಕಾರ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಸ್ಕಿಪ್ಪಿಂಗ್ ನಿಮ್ಮ ಹೃದಯದ ಬಡಿತವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ದೇಹದಾದ್ಯಂತ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತದೆ. ಸ್ಕಿಪ್ಪಿಂಗ್ ಟಾಕ್ಸಿನ್ಗಳನ್ನು ಕಳಚಿ ಹೋಗಲು ಸಹಾಯ ಮಾಡುತ್ತದೆ ಮತ್ತು ಹೀಗಾಗಿ ಹೊಳೆಯುವ ಮೈಬಣ್ಣವನ್ನ ಪಡೆಯಲು ಸಹ ಸಹಾಯ ಮಾಡುತ್ತದೆ. ಸ್ಕಿಪ್ಪಿಂಗ್ ಒಂದು ಅತ್ಯುತ್ತಮ ಕಾರ್ಡಿಯೋ ವ್ಯಾಯಾಮವಾಗಿದೆ. ಇದು ಚುರುಕುತನವನ್ನ ಉತ್ತೇಜಿಸುತ್ತದೆ, ನಿಮ್ಮ ಶಕ್ತಿ ಮತ್ತು ತ್ರಾಣ, ನಮ್ಯತೆ ಮತ್ತು ಕೈ, ಕಣ್ಣು, ಕಾಲಿನ ಸಮನ್ವಯವನ್ನ ಸುಧಾರಿಸುತ್ತದೆ. ಉತ್ತಮ ಉಸಿರಾಟ ಮತ್ತು ಸುಧಾರಿತ ರಕ್ತ ಪರಿಚಲನೆಯನ್ನ ಉತ್ತೇಜಿಸಲು ಸ್ಕಿಪ್ಪಿಂಗ್ ಅತ್ಯುತ್ತಮ ಮಾರ್ಗವಾಗಿದೆ. ಸ್ಕಿಪ್ಪಿಂಗ್ ಆಮ್ಲಜನಕ ಸೇವನೆಯನ್ನ ಹೆಚ್ಚಿಸುತ್ತದೆ, ಹೀಗಾಗಿ ನಿಮ್ಮ ಇಡೀ ದೇಹವನ್ನ ಶಕ್ತಿಯುತಗೊಳಿಸುತ್ತದೆ. ದೇಹದ ಲಯವನ್ನ ಹೊಂದಿಸಲು ಸ್ಕಿಪ್ಪಿಂಗ್ ತುಂಬಾ ಸಹಾಯ ಮಾಡುತ್ತದೆ. ಸ್ವಲ್ಪ ಪ್ರಮಾಣದ ಸ್ಕಿಪ್ಪಿಂಗ್ ಗಂಟುಗಳಿಗೆ ತುಂಬಾ ಒಳ್ಳೆಯದು. ಇದರಿಂದ ಮಣಿಗಂಟುಗಳಿಗೆ ಗಾಯ ಮತ್ತು ಇತರ ಯಾವುದೇ ಗಾಯದ ಸಮಸ್ಯೆಯನ್ನ ಇದು ನಿವಾರಣೆ ಮಾಡುವುದು. ಹಗ್ಗ ಜಿಗಿಯುವ ಪರಿಣಾಮದಿಂದ ಇದು ಅಥ್ಲೆಟಿಕ್ಗಳಲ್ಲಿ ಭುಜದ ಮೇಲಿನ ಚಲನೆ ಸುಧಾರಣೆ ಮಾಡುವುದು. ಹಗ್ಗ ಜಿಗಿಯುವುದು ಒಂದು ಸರಳ, ಪರಿಣಾಮಕಾರಿ ಮತ್ತು ಸುಲಭದ ಏರೋಬಿಕ್ಸ್ ವ್ಯಾಯಾಮವಾಗಿದೆ. ಇದು ಹಲವಾರು ರೀತಿಯ ಲಾಭಗಳನ್ನು ನೀಡುವುದು ಮತ್ತು ಬೆವರು ಹರಿದು ಹೋಗುವಂತೆ ಮಾಡುತ್ತದೆ. ವ್ಯಾಯಾಮ ಕ್ರಮದಲ್ಲಿ 5 ನಿಮಿಷ ಕೊಬ್ಬು ಕರಗಿಸುವ ಸ್ಕಿಪ್ಪಿಂಗ್ ಸೇರಿಸಿದರೆ ಅದು ತುಂಬಾ ಒಳ್ಳೆಯದು.
Desk bureau, Zee Kannada news.